ಕಲಿಕಾ ಫಲ 1. ನಾವು ಓದಿದ ಗದ್ಯ, ಪದ್ಯ, ಕತೆ, ಕಾವ್ಯಗಳನ್ನು ಕುರಿತು ಅದರ ಸತ್ಯಾಸತ್ಯತೆಯ ಮೌಲ್ಯಗಳ ಬಗೆಗೆ ನಮ್ಮ ನಿರ್ಧಾರವನ್ನು ಅಭಿವ್ಯಕ್ತಪಡಿಸುತ್ತಾರೆ. ಚಟುವಟಿಕೆ 1, ಗದ್ಯ ಓದಿ ತರ್ಕಿಸೋಣ. ನೀಡಿರುವ ಗದ್ಯ ಭಾಗವನ್ನು ಓದಿ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳೋಣ. ಪಠ್ಯ 1. ಪಠ್ಯ 1ಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ 1, ಆವಿಷ್ಕಾರಗಳು ಆಕಸ್ಮಿಕಗಳಲ್ಲ, ಅವು ನಿರಂತರ ಶ್ರಮಕ್ಕೆ ಒಲಿದ ವರಗಳು ಹೇಗೆ? ತಾರ್ಕಿಕವಾಗಿ ಆಲೋಚಿಸಿ ಅಭಿಪ್ರಾಯ ತಿಳಿಸಿ. ಉತ್ತರ: ಆವಿಷ್ಕಾರಗಳು ಆಕಸ್ಮಿಕ ಅಲ್ಲ, ಅವು ನಿರಂತರ ಶ್ರಮಕ್ಕೆ ಒಲಿದ ವರ ಎಂಬ ಮಾತು ನಿಜಕ್ಕೂ ಸತ್ಯವಾಗಿದೆ. ಪರಿಶ್ರಮದಿಂದ ಮಾತ್ರ ಅತ್ಯಂತ ಅಮೂಲ್ಯ ವಸ್ತುವನ್ನು ಪಡೆಯಬಹುದು. ಮನುಷ್ಯ ತನ್ನ ನಿರಂತರ ಶ್ರಮದಿಂದ ಹೊಸ ಹೊಸ ಯಂತ್ರಗಳನ್ನು ತಯಾರಿಸಿದ್ದಾನೆ, ಅಸಾಧಾರಣ ಪ್ರತಿಭಾಶಾಲಿ ಅನಿಸಿಕೊಂಡಿದ್ದಾನೆ. ಅದರಿಂದ ಬೇಡಿಕೆಗಳನ್ನು ಪೂರೈಸಿಕೊಳ್ಳುತ್ತಾನೆ ಹಾಗೂ ಕೆಲಸವನ್ನು ಕಡಿಮೆ ಶ್ರಮ ಸಮಯದಲ್ಲಿ ಮಾಡಲು ಈ ಅಮೂಲ್ಯವಾದ ಯಂತ್ರಗಳು ನೆರವಾಗಿವೆ. ಪ್ರಶ್ನೆ 2, ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯುತ್ತದೆ ಏಕೆ ಎಂಬುದನ್ನು ಉದಾಹರಣೆ ಸಹಿತ ಹೇಳಿ. ಉತ್ತರ: ಹೌದು, ರೈತರು ನಿರಂತರ ಪರಿಶ್ರಮದಿಂದ ತಮ್ಮ ಭೂಮಿಯಲ್ಲಿ ಕಾಲಕಾಲಕ್ಕೆ ಉಳುಮೆ ಮಾಡಿ, ಉತ್ತಮ ಬೀಜಗಳ ಬಿತ್ತನೆ ಮಾಡಿ, ನೀರು ಗೊಬ್ಬರಗಳನ್ನು ಹಾಕಿ, ಕೀಟನಾಶಕಗಳನ್ನು ಸಿಂಪಡಿಸಿ ಜಾಗರೂಕತೆಯಿಂದ ಆ ಬೆಳೆಯನ್ನು ರಕ್ಷಿಸಿದರೆ ಶ್ರಮಕ್ಕೆ ತಕ್ಕ ಫಲ ದೊರೆಯುತ್ತದೆ. ಪ್ರಶ್ನೆ 3, ಇಂದಿನ ತರಗತಿಗಳಲ್ಲಿ ನೀವು ಹಾಕಿದ ಶ್ರಮ, ಅದಕ್ಕೆ ದೊರೆತ ಪ್ರತಿಫಲವನ್ನು ತಿಳಿಸಿ. ಉತ್ತರ: ನಾನು ಇಂದಿನ ತರಗತಿಗಳಲ್ಲಿ ಶ್ರಮಪಟ್ಟು ಅಧ್ಯಯನ ಮಾಡಿದ್ದರಿಂದ ಉತ್ತಮ ಅಂಕ ಪಡೆದು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣನಾದೆ. ಅದರಿಂದಾಗಿ ನನ್ನನ್ನು ಗುರುಗಳು ಪ್ರಶಂಸಿಸಿದರು. ಮನೆಯವರ ಸಂತೋಷಕ್ಕೆ ಕಾರಣನಾಗಿದ್ದೇನೆ. ಚಟುವಟಿಕೆ 2, ಕತೆ ಓದಿ ಮೌಲ್ಯ ತಿಳಿಯೋಣ. ಪಠ್ಯ 2. ಪಠ್ಯ 2ಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ 1, ಈ ಕಥೆಯಿಂದ ತಿಳಿದು ಬರುವ ಮೌಲ್ಯವೇನು ಅಥವಾ ನೀತಿ ಏನು? ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಉತ್ತರ: ಈ ಕಥೆಯಿಂದ ತಿಳಿದು ಬರುವ ನೀತಿಯೆಂದರೆ ನಾವು ಯಾವುದೇ ತೀರ್ಮಾನವನ್ನು ಕೈಗೊಳ್ಳುವ ಮೊದಲು ದೊಡ್ಡವರ ಅಥವಾ ಮುಖಂಡರ ಮಾತನ್ನು ಕೇಳಬೇಕು. ಏಕೆಂದರೆ ಅವರು ನಮ್ಮ ಒಳಿತನ್ನೇ ಬಯಸುತ್ತಾರೆ ಎಂಬುದು ನನ್ನ ಅಭಿಪ್ರಾಯವಾಗಿದೆ. ಪ್ರಶ್ನೆ 2, ಪಾರಿವಾಳದ ಜಾಣ್ಮೆಯನ್ನು ನೀವು ಮೆಚ್ಚುವಿರಾ ಏಕೆ? ಮೆಚ್ಚುತ್ತೇನೆ, ಏಕೆಂದರೆ ಪಾರಿವಾಳಗಳು ಮುಖಂಡ ಪಾರಿವಾಳದ ಮಾತನ್ನು ಮೀರಿ ಸಂಕಷ್ಟದಲ್ಲಿ ಸಿಲುಕಿದಾಗ ಜಾಣ್ಮೆಯಿಂದ ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ತೋರಿಸಿಕೊಟ್ಟಿತು ಹಾಗೂ ಮುಖಂಡ ಪಾರಿವಾಳ ಜಾಣ್ಮೆಯಿಂದ ಅವುಗಳನ್ನು ಅಪಾಯದಿಂದ ಪಾರು ಮಾಡಿತು.
ಪ್ರಶ್ನೆ 3, ಈ ಕಥೆಗೆ ಸೂಕ್ತವಾದ ಗಾದೆ ಮಾತನ್ನು ತಿಳಿಸಿ. ಇದೇ ಸೂಕ್ತ ಗಾದೆ ಎಂಬುದಕ್ಕೆ ಕಾರಣ ತಿಳಿಸಿ. ಉತ್ತರ: ಒಗ್ಗಟ್ಟಿನಲ್ಲಿ ಬಲವಿದೆ ಈ ಕಥೆಗೆ ಸೂಕ್ತ ಗಾದೆ. ಕಾರಣ: ಕಷ್ಟಕರವಾದ ಕೆಲಸವನ್ನು ಒಬ್ಬರ ಜೊತೆಗೆ ನಾಲ್ಕಾರು ಮಂದಿ ಸೇರಿ ಮಾಡುವುದರಿಂದ ಅದು ಸುಲಭವಾಗುವುದರ ಜೊತೆಗೆ ಯಶಸ್ವಿಯೂ ಆಗುತ್ತದೆ. ಚಟುವಟಿಕೆ 3, ಪದ್ಯ ಓದೋಣ, ಮೌಲ್ಯ ತಿಳಿಯೋಣ. ಕೆಳಗೆ ನೀಡಿರುವ ಪದ್ಯಗಳನ್ನು ಓದಿ ಅರ್ಥೈಸಿಕೊಂಡು ಅದರಲ್ಲಿರುವ ಮೌಲ್ಯಗಳನ್ನು ಗುಂಪಿನಲ್ಲಿ ಚರ್ಚಿಸಿ. ಪದ್ಯ 1. ಈ ಪದ್ಯದಲ್ಲಿ ಮನುಷ್ಯನನ್ನು ತೃಪ್ತಿಪಡಿಸಲು ಸಾಧ್ಯವಿಲ್ಲ ಎಂಬುದನ್ನು ತಿಳಿಸಲಾಗಿದೆ. ಇಲ್ಲಿ ಪ್ರತಿ ಋತುಮಾನದ ಕುರಿತು ಆತನು ಬೇಸರ ವ್ಯಕ್ತಪಡಿಸುತ್ತಾನೆ. ಆದರೆ ಋತುಮಾನಕ್ಕೆ ತಕ್ಕಂತೆ ಹೊಂದಿಕೊಂಡು ಜೀವನ ನಡೆಸಬೇಕಾದ ಅನಿವಾರ್ಯತೆ ಮನುಷ್ಯನಿಗೆ ಇದೆ. ಪದ್ಯ 2. ಈ ವಚನದಲ್ಲಿ ಮನುಷ್ಯನ ದುರ್ಗುಣವನ್ನು ತಿಳಿಸಲಾಗಿದೆ. ಮನುಷ್ಯನು ಒಂದೇ ಭೂಮಿಯಲ್ಲಿ ವಾಸಿಸಿ ಒಂದೇ ನೀರನ್ನು ಕುಡಿದು ಒಂದೇ ಬೆಂಕಿಯಲ್ಲಿ ಸುಟ್ಟ ಮೇಲೆ ಕುಲ ಗೋತ್ರ ಎಂಬುದು ಎಲ್ಲಿದೆ ಎಂಬುದನ್ನು ಅರಿಯಬೇಕು. ನಾವೆಲ್ಲ ಒಂದೇ ಎಂದು ಬಾಳಬೇಕು. ಚಟುವಟಿಕೆ 4, ಮೌಲ್ಯದ ವಚನಾಮೃತ ಅರಿಯೋಣ. ಈ ವಚನವನ್ನು ಓದಿ ಸಾರವನ್ನು ನಿಮ್ಮ ಮಾತುಗಳಲ್ಲಿ ಹೇಳಿರಿ. ನುಡಿ ಮುತ್ತಿನ ಹಾರ ಪೋಣಿಸಿದಂತೆ ಇರಬೇಕು ಎಂದರೆ ಬಿಡಿ ಬಿಡಿ ಪದಗಳನ್ನು ಜೋಡಿಸಿದ ವಾಕ್ಯದಂತೆ. ಹಾಗೆ ಜೋಡಿಸಿದಾಗ ಅದಕ್ಕೊಂದು ತೋರಣ ಬರಬೇಕು, ಅದುವೇ ಮಾಲೆ. ನುಡಿ ಮಾಣಿಕ್ಯದಂತೆ ಬೆಳಕು ಚೆಲ್ಲಬೇಕು ಎಂದರೆ ಅದಕ್ಕೊಂದು ಅರ್ಥ ಬರಬೇಕು. ಇದುವರೆಗೆ ಗೊತ್ತಿಲ್ಲದ್ದನ್ನು ಗೊತ್ತು ಮಾಡಿಕೊಳ್ಳಬೇಕು. ನುಡಿ ಸ್ಫಟಿಕದ ಎಳೆಯಂತೆ ನೇರವಾಗಿರಬೇಕು, ಹೊಳೆಯಬೇಕು, ಪಾರದರ್ಶಕವಿರಬೇಕು. ನುಡಿಯನ್ನು ಶಿವಮೆಚ್ಚಿ ತಲೆದೂಗಬೇಕು. ಇಷ್ಟಾದರೂ ಸಾಲದು, ನುಡಿದವನು ತಾನು ನುಡಿದಂತೆ ನಡೆಯಬೇಕು. ಅದಿಲ್ಲದಿದ್ದರೆ ನುಡಿ ಮತ್ತು ನಡೆಯಲ್ಲಿ ಅಂತರವಿದ್ದರೆ ಕೂಡಲ ಸಂಗಮ ಒಲಿಯುವುದು ಹೇಗೆ? ನನ್ನ ಕಲಿಕೆ.